ಬೃಹತ್ ಡಿಜೆ ಬಳಕೆ ರಸ್ತೆ ತುಂಬಾ ಕುಣಿದು ಕುಪ್ಪಳಿಸಿದ ಯುವಕರು, ಭಾರಿ ಟ್ರಾಫಿಕ್ ಜಾಮ್, ಕಾದು ಕಾದು ಸುಸ್ತಾದ್ರು ವಾಹನ ಸವಾರರು. ಮಾನ್ವಿಯಲ್ಲಿ ಆಡಳಿತ ವ್ಯವಸ್ಥೆ ಮತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಎಂಬುದಕ್ಕೆ ಕಳೆದ ಬುಧವಾರ ನಡೆದ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಹಾಕಿದ್ದ ಡಿಜೆ ಸದ್ದು ರಸ್ತೆ ತುಂಬಾ ಕುಣಿತವೇ ಸಾಕ್ಷಿಯಾಗಿದೆ. ನಿಜಕ್ಕೂ ಈ ಡಿಜೆ ಸದ್ದಿಗೆ ವಯೋವೃದ್ಧರು, ಮಹಿಳೆಯರು, ಸುತ್ತಮುತ್ತಲಿನ ನಿವಾಸಿಗಳು, ಆಸ್ಪತ್ರೆಗಳಲ್ಲಿನ ರೋಗಿಗಳು, ಇನ್ನು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುವವರ ಬಗ್ಗೆ ಯೋಚಿಸದೇ ಬೇಡ. ಬೃಹತ್ ಡಿಜೆಗಳನ್ನು ಬಳಸಿದ್ದಾರೆ ಶಾಸಕರು ಹಂಪಯ್ಯ ನಾಯಕ್ ಮತ್ತು ಅಧಿಕಾರಿಗಳು ಯಾಕೆ ಇಷ್ಟೊಂದು ಮಿತಿ ಮೀರಿ ಸದ್ದು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದೀರಿ ಎಂದು ಕೇಳುತ್ತಿಲ್ಲ. ಈ ವ್ಯವಸ್ಥೆಯ ಹಿಂದೆ ರಾಜಕೀಯ ಶಕ್ತಿ ಅಡಗಿದೆಯೇ ಎಂಬ ಚರ್ಚೆ ನಡೆಯುತ್ತಿದೆ. ಶಾಸಕರು ಹಂಪಯ್ಯ ನಾಯಕ್ ಮತ್ತು ಸಚಿವರು ಎನ್ ಎಸ್ ಬೋಸರಾಜ್ ಅವರ ಮಾತಿಗೆ ಕಾಂಗ್ರೆಸ್ ಶಾಸಕರಿಗೆ ಗೆಲ್ಲಿಸಿ ತಪ್ಪು ಮಾಡಿದ್ದೇವೆ ಅಂತಿದ್ದಾರೆ ಜನಸಾಮಾನ್ಯರು. ಇವರಿಗೆ ಇರುವ ಜನಪರ ಕಾಳಜಿ ಇದೇನಾ? ಗಣೇಶ ವಿಸರ್ಜನೆ ವೇಳೆ ಬೃಹತ್ ಡಿಜೆಗಳ ಬಳಕೆಯಿಂದ ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆಯಾಗುತ್ತಿದೆ ನೋಡಿ. ಆಸ್ಪತ್ರೆಗೆ ಹೋಗುವವರಿದ್ದಾರೆ, ಬೇರೆ ಬೇರೆ ಊರುಗಳಿಗೆ ಪ್ರಯಾಣ ಬೆಳೆಸುವವರು ಕೂಡ ಇದ್ದಾರೆ. ಆದರೆ ನಿಮ್ಮ ಕುಣಿತ ಸಂಭ್ರಮ ಹಲವರಿಗೆ ಯಾವ ರೀತಿ ತೊಂದರೆಗೆ ಎಡೆ ಮಾಡಿಕೊಡುತ್ತಿದೆ ನೋಡಿ. ಸಾರಿಗೆ ಬಸ್, ಆಂಬುಲೆನ್ಸ್, ಬೈಕ್ ಸವಾರರು ಹೇಳಲೇಬಾರದು. ಇನ್ನು ಕುಣಿದು ಕುಪ್ಪಳಿಸಲು ಬೆಳಗಾವಿ, ಸಾಂಗ್ಲಿ, ಸೊಲ್ಲಾಪುರ, ಗಂಗಾವತಿ, ಗದ್ವಾಲ್ ಹೀಗೆ ಹತ್ತಕ್ಕೂ ಹೆಚ್ಚು ಹೊರಗಿನ ಡಿಜೆಗಳು ನಗರಕ್ಕೆ ಬಾಡಿಗೆಗೆ ತಂದಿದ್ದಾರೆ. ಕಳೆದ ಬುಧವಾರ ಸಂಜೆ ಏಳು ಗಂಟೆಯಿಂದ ಎ ಪಿ ಎಂ ಸಿ ಮತ್ತು ಕರಡಿಗುಡ್ಡ ರಸ್ತೆಯಿಂದ ಬಸ್ ಸ್ಟ್ಯಾಂಡ್ ಹೀಗೆ ತಾಯಿ ಮಕ್ಕಳ ಆಸ್ಪತ್ರೆಯ ಮೂಲಕ ಗುರುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯವರೆಗೆ ವಿಸರ್ಜನೆಗೆ ಗಣೇಶ ಮೂರ್ತಿಗಳ ಮೆರವಣಿಗೆ ಸಾಗಿತ್ತು. ಆದರೆ ಯಾವತ್ತೂ ಕೂಡ ಇಷ್ಟೊಂದು ತಡವಾಗಿ ಗಣೇಶ ವಿಸರ್ಜನೆ ಆಗಲಿಲ್ಲ. ಪ್ರತಿ ವರ್ಷ ಬೆಳಿಗ್ಗೆ ಆರು ಮೂವತ್ತರವರೆಗೆ ಎಲ್ಲ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಗುತ್ತಿತ್ತು. ಆದರೆ ನೂರು ಹಾಸಿಗೆ ಉಳ್ಳ ತಾಯಿ ಮಕ್ಕಳ ಆಸ್ಪತ್ರೆಯ ಮುಂದೆ ರೋಗಿಗಳನ್ನು ನೋಡದೆ ಯುವಕರು ಬೃಹತ್ ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿದ್ದಾರೆ. ಈ ಡಿಜೆ ಸದ್ದಿಗೆ ವಯೋವೃದ್ಧರು, ಮಹಿಳೆಯರು, ಸುತ್ತಮುತ್ತಲಿನ ಜನರು ಪ್ರತಿಯೊಬ್ಬರು ಕೂಡ ರೋಸಿ ಹೋಗಿದ್ದಾರೆ. ಇಂಥ ಡಿಜೆ ಸೌಂಡಿಗೆ ಕಳೆದ ವರ್ಷ ರಾಯಚೂರಿನಲ್ಲಿ ಹತ್ತೊಂಬತ್ತು ದಿನಗಳ ಎಳೆಯ ಮಗುವೊಂದು ಮೃತಪಟ್ಟಿರುವ ಪ್ರಕರಣ ನೆನಪಿಗೆ ಬರುತ್ತದೆ. ಇತ್ತೀಚೆಗೆ ಡಿಜೆ ಸದ್ದಿಗೆ ಹಠಾತ್ ಸಾವು, ಕಿವಿಯಲ್ಲಿ ರಕ್ತ ಬಂದಿರುವುದು ಮತ್ತು ಇನ್ನು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುವ ಪ್ರಕರಣಗಳು ಹೆಚ್ಚುತ್ತಿವೆ.
ಆದರೆ ನಮ್ಮ ಮಾನ್ವಿನಗರದಲ್ಲಿ ಇಂತಹ ಪ್ರಕರಣಗಳು ಜರುಗಬೇಕಾ? ಆಸ್ಪತ್ರೆ ಎನ್ನದೇ ನೋಡಿ ಹೇಗೆ ಕುಣಿಯುತ್ತಿದ್ದಾರೆ. ಈ ಡಿಜೆಗಳ ಬಳಕೆಗೆ ಕಡಿವಾಣ ಹಾಕುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಮಾನ್ವಿ ಪೊಲೀಸ್ ಇಲಾಖೆ. ನೋಡಿ, ಎಪಿಎಂಸಿ, ಛತ್ರಪತಿ ಶಿವಾಜಿ ಗಜಾನನ ಯುವ ಸೇನೆ, ಓಂಕಾರ ಯುವ ಸೇವಾ ಸಮಿತಿ ಬೃಹತ್ ಡಿಜೆಗಳನ್ನು ಬಳಸಿದ್ದಾರೆ. ಅದೇ ರೀತಿ ಕೋನಾಪುರ ಪೇಟೆಯಲ್ಲಿಯೂ ಸಹ ಸಾರ್ವಜನಿಕ ಆಸ್ಪತ್ರೆ ಇದ್ದರು ಕಿರಿಕಿರಿಯನ್ನುಂಟು ಮಾಡಿದ್ದಾರೆ. ಆದರೆ ಹಬ್ಬ ಎರಡು ವಾರ ಮುನ್ನ ಪೊಲೀಸ್ ಇಲಾಖೆ ಕರೆದ ಶಾಂತಿ ಸಭೆ ಕೇವಲ ನೆಪಕ್ಕೆ ಮಾತ್ರ ಎಂಬಂತೆ ಈ ದೃಶ್ಯಗಳು ಕಂಡುಬರುತ್ತಿವೆ.